ಈ ಸ್ಮಾರ್ಟ್ ಕಾರ್ಡ್ಗಳನ್ನ ಹೇಗೆ ತಗೊಳ್ಬೇಕು?
ಈಗ ಅಪ್ಲೈ ಮಾಡಬೇಕು.
ಅಪ್ಲೈ ಮಾಡೋದು
ಮಾಮೂಲಿ ಮಾಡ್ತಾರಲ್ಲ, ಈಗ ಪ್ರತಿದಿನ ಮಾಡ್ತಾರಲ್ಲ RTO office, ART ಆಫೀಸಲ್ಲಿ, ಅಲ್ಲಿ ಅಪ್ಲೈ ಮಾಡಬೇಕು. ಅವರು ಮಾಹಿತಿ ಇಲ್ಲಿ ಕಳಿಸ್ತಾರೆ, ಇಲ್ಲಿ ಮಾಹಿತಿ ಬಂದಿದ್ದನ್ನ ಫೀಡ್ ಮಾಡ್ತಾ ಇರ್ತಾರೆ. ಆಮೇಲೆ ಪ್ರಿಂಟ್ ಆದ್ಮೇಲೆ ಜಿಲ್ಲೆಗಳು 31 ಜಿಲ್ಲೆ ಕಳಿಸ್ತಾರೆ.
ಅಂದ್ರೆ ಈಗ ಇರುವಂತವ್ರು ಅದನ್ನ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ ಹೇಗೆ? ಹೊಸದಾಗಿ ಅಂದ್ರೆ
ಹೊಸದಾಗಿ ಏನು ಇವತ್ತು ಇಂಪ್ಲಿಮೆಂಟ್ ಮಾಡಿದ್ದೀವಿ, ಈ ನಂತರದಲ್ಲಿ ಏನು DL ಮತ್ತು RC ನಮಗೆ ಡೇಟಾ ಏನು ಫೀಡ್ ಆಗುತ್ತೆ RTOಗಳಿಂದ, ಅದು ಸೆಂಟ್ರಲೈಸ್ಡ್ ಪ್ರಿಂಟಿಂಗ್ ಫೆಸಿಲಿಟಿ. ಹಳೆ
ಎಕ್ಸಿಸ್ಟಿಂಗ್ ಇರ್ತಾರೆ ಈಗ ಕಾರ್ಡ್ ಇನ್ನು 3 ವರ್ಷ ವ್ಯಾಲಿಡಿಟಿ ಇರುತ್ತೆ. ಇನ್ನು 5 ವರ್ಷ ಇರುತ್ತೆ.
ಇಲ್ಲ.
ಅಂತ ಅವರು ಅದನ್ನೇ ಕಂಟಿನ್ಯೂ ಮಾಡ್ಬೋದಾ?
ಅಲ್ಲ, ಹಳೇದೇ ಇರಬೇಕು ಅವ್ರಿಗೆ, ಮತ್ತೆ ಕಂಟಿನ್ಯೂ ಆಗಲ್ಲ.
ಓನ್ಲಿ ಫಾರ್ ಫ್ರೆಶರ್ಸ್.
ಮಧ್ಯದಲ್ಲಿ ಯಾರು ಕಾರ್ಡ್ ಕಳೆದು ಹೋದ್ರೆ, ಕಳೆದು ಹೋದ್ರೆ ಏನಾದ್ರು ಟೈಪೋಗ್ರಾಫಿಕಲ್ ಇದು ಅಥವಾ ಏನಾದ್ರು ಚೇಂಜಸ್ ಬೇಕು ಅಂದ್ರೆ ಆ ವ್ಯಕ್ತಿಗಳಿಗೆ ಅವಕಾಶ ಇರುತ್ತೆ, ಜನರಲ್ ಇಲ್ಲ.
ಒಂದು ಕಾರ್ಡ್ ತೋರಿಸ್ತೀನಿ, ನೀವು ಲೇಟೆಸ್ಟ್ ಪ್ರಿಂಟ್ ಇದೆಯಾ ಒಂದು?
RC DL ಎರಡು ಸೇರಿ.
ಬಟ್ ರಿನ್ಯೂವಲ್ ಮಾಡುವಾಗ ಅವರಿಗೆ ಬೇರೆ ಕೊಡ್ತೀರಾ?
Yes, sure.
Sir, ಈಗ ಏನು ಅಪ್ಡೇಟೆಡ್ ಬರುತ್ತೋ ಅದೇ ಅಪ್ಡೇಟೆಡ್ ಸಿಗುತ್ತೆ ಸರ್ ಈಗ ರಿನ್ಯೂವಲ್ ಆದ್ರೆ.
ರಿನ್ಯೂವಲ್ ಆದಂತ ಸಂದರ್ಭದಲ್ಲಿ ಹೊಸದು ಬರುತ್ತೆ ಅಂತ ಹೇಳಿ.
ಹೇಳಿ.
ಹೊಸದಾಗಿ ಯಾವ್ದಾದ್ರು ಟ್ರಾನ್ಸಾಕ್ಷನ್ ಹಾಕಿದಾಗ ನಿಮಗೆ ಹೊಸ ಫಾರ್ಮೆಟ್ ಅಲ್ಲಿ ಬರುತ್ತೆ, ಹೊಸ ಕಾರ್ಡ್ PC card ಅಲ್ಲಿ ಬರುತ್ತೆ ಯಾವ್ದಾದ್ರು ಟ್ರಾನ್ಸಾಕ್ಷನ್ ಬಂದಾಗ. ಈಗ ಇರೋದೆಲ್ಲವೂ ವ್ಯಾಲಿಡ್. ಮತ್ತೆ ಈಗ ನೀವೇನಾದ್ರೂ ಒಂದು ಹೊಸ ಗಾಡಿ ತಗೊಂಡ್ರಿ ಅಥವಾ ಹೊಸ ಗಾಡಿ ಟ್ರಾನ್ಸ್ಫರ್ ಆಫ್ ಓನರ್ಶಿಪ್ ಮಾಡಿದಾಗ ನಿಮ್ಗೆ ಈ PC card ಅಲ್ಲಿ ಬರುತ್ತೆ.
RC DL ಎರಡು ಒಟ್ಟಿಗೆ?
ಇಲ್ಲ, ಬೇರೆ ಬೇರೆ.
ಬೇರೆ
ಅದೇ.
ಬೇರೆ ಬೇರೆ.
ಸೆಕೆಂಡ್ ಹ್ಯಾಂಡ್ ಯಾರು ಖರೀದಿ ಮಾಡ್ತಾರಲ್ಲ ಅವ್ರಿಗೆ ಅದೇ ರೀತಿ ಹೊಸ.
ಈಗ ಇರ್ತಕ್ಕಂಥದ್ದೆಲ್ಲ ವ್ಯಾಲಿಡ್. ಇನ್ಮೇಲೆ ಹೊಸದಾಗಿ ಮಾಡ್ಕೊಳ್ಳೋರಿಗೆ ಹೊಸ ಕಾರ್ಡ್ ಕೊಡ್ತೀವಿ.
ಫೆಸಿಲಿಟಿ ಸ್ಟಾರ್ಟ್ ಮಾಡಿ.
ಟ್ರಾನ್ಸ್ಫರ್ ಆಫ್ ಓನರ್ಶಿಪ್ ಆದ್ರೆ ಅಥವಾ ಹೈಪೋಥಿಕೇಶನ್ ಇತ್ತು ಈ ಹಳೆ ಕಾರ್ಡ್ ಅಲ್ಲಿ, ಹೈಪೋಥಿಕೇಶನ್ ರಿಮೂವ್ ಮಾಡಿದ್ರಿ ಅಂತ ಸಂದರ್ಭದಲ್ಲಿ ಹೊಸದೇ ಬರುತ್ತೆ.
ಸರ್, RC DL ಎರಡು ಒಂದೇ ಆಗಿ ಬರಲ್ಲ, ಸಬ್ ಸಪರೇಟ್ ಆಗಿ ಬರುತ್ತೆ.
No.
ಆಮೇಲೆ ಪ್ರತಿದಿನ 15,000 ಕಾರ್ಡ್ ಬರುತ್ತೆ.
ಹಾ ಸರ್.
ಪ್ರತಿದಿನ 15,000 ಕಾರ್ಡ್ ಆಗುತ್ತೆ.
ಎಷ್ಟು ಕಾಸ್ಟ್?
ಕರ್ನಾಟಕದಲ್ಲಿ ಎಕ್ಸಿಸ್ಟಿಂಗ್ ಎಷ್ಟು
ಕಾಸ್ಟ್ 65 ರೂಪಾಯಿ.
ಅಲ್ಲ ಸರ್, ಪ್ರಿಂಟೆಡ್ ಮಿಷನ್.
ಅದ್ರ ಮಿಷನ್ಸ್ ನಮಗೆ ಅವ್ರು ರೋಸ್ ಮಾಡ್ತಾರೆ. ಎಷ್ಟಾಗುತ್ತೆ ಅದು ಮಿಷಿನ್?
ಮಿಷಿನ್ ಕಾಸ್ಟ್
ಹಾ, 3.5 ಕೋಟಿ. ಏ ಇಲ್ಲ ಇಲ್ಲ.
No, machine cost is more than that. More than how much is more? It's almost 4.5 to 5 crore on landing to India.
ಹಾ, ಎಷ್ಟಾಗುತ್ತೆ ಟ್ಯಾಕ್ಸ್ ಎಲ್ಲ ಸೇರಿಸಿ?
Tax cost normally 10% on the basic duty and the GST is 18% again.
ಎಷ್ಟಾಗುತ್ತೆ?
Total it is coming to around 5.8.
ಅದೇ 5.8 ಎಲ್ಲ ಟ್ಯಾಕ್ಸ್ ಎಲ್ಲ ಸೇರಿಸಿ.
For machine.
ಮೊದಲು earlier you are using what was the rate?
Earlier we are using a desktop machine which is very smaller That was around below 50,000.
What was that rate? 50 lakhs?
50,000.
ಅಷ್ಟೇ ಇದ್ದಿದ್ದು ಮಿಷಿನ್?
RTO ಆಫೀಸಲ್ಲಿ ಮಾಡ್ತಾ ಇದ್ವಿ, ಇದು ಸೆಂಟ್ರಲೈಸ್ಡ್.
RT ಆಫೀಸಲ್ಲಿ ಮಾಡ್ತಾ ಇದ್ರಲ್ಲ, ಇದು ಹೊಸ ಕಾರ್ಡ್.
ಕಾರ್ಡ್ ವೈಶಿಷ್ಟ್ಯ ಹೇಳಿ.
ಕಾರ್ಡ್ ಸ್ಪೆಷಾಲಿಟಿ ಜ್ಞಾನೇಂದ್ರ ಹೇಳ್ತಾರೆ.
ಸರ್, ಈಗ ಸರ್, ಈಗಿರುವ ಹಳೆ ಕಾರ್ಡ್ಗೂ ಈ ಕಾರ್ಡ್ಗೂ ವ್ಯತ್ಯಾಸ ಏನು?
ಹೇಳ್ತಾರೆ ನೋಡಿ.
ಈಗ ಹಿಂದೆ ಇದ್ದ ಕಾರ್ಡು PVC card ಅಂತ.
ಬನ್ನಿ.
ಮುಂದೆ ಬಂದ್ಬಿಟ್ಟು.
ಮುಂದೆ ಬನ್ನಿ, ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಆಡಿಯೋ ಬರಲ್ಲ ಅಂತ.
ಹಿಂದೆ ಇದ್ದ ಕಾರ್ಡು PVC card ಅಂತ. ಈಗ ಕೊಡ್ತಾ ಇರೋದು ಪಾಲಿಕಾರ್ಬೊನೇಟ್ ಮೆಟೀರಿಯಲ್. ಈಗ ATM cards ಎಲ್ಲ ಕೊಡ್ತೀವಲ್ಲ, ATM cards ಅಲ್ಲಿ ಕೊಡ್ತೀವಲ್ಲ ಆ ಕ್ವಾಲಿಟಿ ಕಾರ್ಡ್, ಅದಕ್ಕೆ ಪಾಲಿಕಾರ್ಬೊನೇಟ್ ಮೆಟೀರಿಯಲ್ ಅಂತೀವಿ. ಹಿಂದೆ ನಮ್ಮಲ್ಲಿ ಓನ್ಲಿ ಒನ್ ಸೈಡ್ ಪ್ರಿಂಟ್ ಆಗ್ತಿತ್ತು. ಈಗ ಇಂಡಿಯಾದಲ್ಲಿ ಎಲ್ಲ ಕಡೆನೂ ಕಾಮನ್ ಫಾರ್ಮ್ಯಾಟ್ ಮಾಡಿ ನೋಟಿಫಿಕೇಶನ್ ಪ್ರಕಾರ ಗೌರ್ಮೆಂಟ್ ಆಫ್ ಇಂಡಿಯಾದು ಎರಡು ಸೈಡು ಪ್ರಿಂಟಿಂಗ್ ಬರುತ್ತೆ. ಇಡೀ ಇಂಡಿಯಾದಲ್ಲಿ ಒಂದೇ ಫಾರ್ಮೆಟ್ ಅಲ್ಲಿ ಅದು ಪ್ರಿಂಟ್ ಆಗುತ್ತೆ. ಸೊ ಆವಾಗ ಎನ್ಫೋರ್ಸ್ಮೆಂಟ್ ಅಥಾರಿಟೀಸ್ಗೆ ಅದನ್ನು ನೋಡಿದಾಗ ಈಸಿಯಾಗಿ ಐಡೆಂಟಿಫಿಕೇಶನ್ ಆಗುತ್ತೆ. ಮತ್ತೆ ಈಗ ಪ್ರಿಂಟ್ ಆಗ್ತಿರೋದು ಲೇಸರ್ ಎನ್ಗ್ರೇವಿಂಗ್. ಲೇಸರ್ ಎನ್ಗ್ರೇವಿಂಗ್ ಈಗ ಮಾಡ್ತಿರೋ ಪ್ರಿಂಟಿಂಗ್ ಆರ್ಡಿನರಿ ಪ್ರಿಂಟಿಂಗ್ ಒಂದು 2.5 ಲಕ್ಷ ಇರುವಂತಹ ಒಂದು ಸ್ಮಾಲ್ ಮೆಷಿನ್ ಅಲ್ಲಿ RTOದಲ್ಲಿ ಪ್ರಿಂಟ್ ಆಗ್ತಿತ್ತು. ಈ ಫೆಸಿಲಿಟಿ ಈಗ ಸೆಂಟ್ರಲೈಸ್ ಪ್ರಿಂಟಿಂಗ್ ಫೆಸಿಲಿಟಿ. RTOದು ಶಾರ್ಟೇಜ್ ಆಗುತ್ತೆ ಅಥವಾ ಸ್ಮಾರ್ಟ್ ಕಾರ್ಡ್ ಕಳೆದೋಯ್ತು ಅಥವಾ ಪ್ರಿಂಟ್ ಆಗಲಿಲ್ಲ ಅನ್ನೋ ಸಮಸ್ಯೆಗಳನ್ನೆಲ್ಲ ಈಗ ನಾವು ಸೆಂಟ್ರಲೈಸ್ ಪ್ರಿಂಟಿಂಗ್ ಅಲ್ಲಿ ಫೆಸಿಲಿಟಿನಲ್ಲಿ ಈ ಪಾಲಿಕಾರ್ಬೊನೇಟ್ ಕಾಂಟ್ಯಾಕ್ಟ್ ಕಾರ್ಡ್ ಅಂತ ಕರಿತೀವಿ ನಾವು. ಅದರಲ್ಲಿ ನಾವು ಪ್ರಿಂಟ್ ಮಾಡಿ RTOಗಳಿಗೆ ರವಾನಿಸ್ತೀವಿ. RTOಗಳು ಡೇಟಾ ಸೈಂಟಿಫಿಕೇಶನ್ ಅಂತ KMS ಮಾಡಿ ನಂತರ ಅದನ್ನು ಡಿಸ್ಪ್ಯಾಚ್ ಮಾಡ್ತಾರೆ. ಎಲ್ಲ ಸಂಬಂಧಿಸಿದ ವೆಹಿಕಲ್ ಓನರ್ ಅಥವಾ DL ಓನರ್ಗೆ ನಾವು ಇದು ಮಾಡ್ತೀವಿ. ಸೊ ಇದು ವೈಶಿಷ್ಟ್ಯ, ಅಡಿಷನಲ್ ವೈಶಿಷ್ಟ್ಯ ಅಂದರೆ ಇದರಲ್ಲಿ ಚಿಪ್ಪು ಇದೆ. ನಮ್ಮಲ್ಲಿ ಈಗಾಗಲೇ ಭಾರತ ದೇಶದಲ್ಲಿ ಇದು 4ನೇ ರಾಜ್ಯ ಮಾಡ್ತಾ ಇದ್ದಾರೆ. ಬಟ್ ಅವರಲ್ಲಿ ಯಾವುದು ಚಿಪ್ ಇಲ್ಲ, ನಮ್ಮಲ್ಲಿ ಚಿಪ್ ಇದೆ. ಸೊ ಈ ಚಿಪ್ ಇರೋದ್ರಿಂದ ಏನಾಗುತ್ತೆ, ಚಿಪ್ಪಲ್ಲೂ ಡೇಟಾ ಇರುತ್ತೆ, QR code ಇರುತ್ತೆ. ಚಿಪ್ ಇತ್ತು, ಈಗ QR code addition ಇದೆ. ನಮ್ಮ QR ಕೋಡ್ನ ಇಮಿಡಿಯೇಟ್ ಸ್ಕ್ಯಾನ್ ಮಾಡಿ ನಿಮಗೆ ರಿಲೆವೆಂಟ್ ಡೇಟಾ ಇಮಿಡಿಯೇಟ್ ಪಾಪಪ್ ಆಗುತ್ತೆ ನಿಮ್ಮ ಮೊಬೈಲ್ಗೆ. OTP ಕೇಳುತ್ತೆ, ಓನರ್ OTP ಹಾಕಿದ್ಮೇಲೆ ಇಮಿಡಿಯೇಟ್ಲಿ ಡೇಟಾ ಪಾಪಪ್ ಆಗುತ್ತೆ. That is the speciality. ಇನ್ನೊಂದು, ಈಗ RTO ಆಫೀಸ್ನಲ್ಲಿ ಇಲ್ಲಿಂದ ಸ್ಮಾರ್ಟ್ ಕಾರ್ಡು ಡಿಸ್ಪ್ಯಾಚ್ ಆಗಿ ಅಲ್ಲಿ ಹೋಗಿ ಪ್ರಿಂಟ್ ಆಗಿ ಪ್ರಿಂಟರ್ ಪ್ರಾಬ್ಲಮ್ಸು, ಇಂಡಿವಿಜುವಲ್ ಪ್ರಿಂಟರ್ಸ್ ಆ ಸಮಸ್ಯೆಗಳು ಏನಿರಲ್ಲ. ಇದು ಭಾಳ high sensitive sophisticated machine, imported from ಇಟಲಿಯಿಂದ ನಾವು ಇಂಪೋರ್ಟ್ ಮಾಡಿದ್ದೀವಿ. ಇಂಪೋರ್ಟ್ ಮಾಡಿ ಅದನ್ನ ನಾವು ಪ್ರಿಂಟ್ ಮಾಡಿ ಅವರಿಗೆ ನಾವು ಕಳಿಸ್ಕೊಡ್ತೇವೆ.
ಮೊದಲು ಎಷ್ಟು ದಿನದಲ್ಲಿ ಕೊಡ್ತಾ ಇದ್ರು?
ಲೇಟ್ ಆಗಲ್ವಾ
ಕೊಡ್ತಾ ಇದ್ರು ಕಾರ್ಡ್? ಈಗ
ಬೆಂಗಳೂರಿನಲ್ಲಿ 48 ಅವರ್ಸ್ ಅಲ್ಲಿ ಕೊಡ್ತೀವಿ. ಬೆಂಗಳೂರು ಬಿಟ್ಟು ಹೊರಗಡೆಗೆ 96 ಅವರ್ಸ್ ಅಲ್ಲಿ ಕೊಡ್ತೀವಿ.
ರೀಚ್ ಆಗ್ಬೋದಾ ಸರ್ ಈಗ ಪ್ರೆಸೆಂಟ್?
ಆಗುತ್ತೆ.
ಕಡಿಮೆ ಮೆಷಿನರೀಸ್ ಇರೋದ್ರಿಂದ.
ಇಲ್ಲ, ಒಂದು ದಿನಕ್ಕೆ 15,000 ಪ್ರಿಂಟ್ ಆಗುತ್ತೆ ಸರ್. ಸಚಿವರು ಹೇಳಿದ
ಈ ಮೊದಲು ಎಷ್ಟು ದಿನ ತಗೋತಾ ಇದ್ರು?
ಒಂದು ಕಾರ್ಡ್ ಕೊಡೋದಕ್ಕೆ ಈ ಮುಂಚೆ ಎಷ್ಟು ಸಮಯ ತಗೊಳ್ತಾ ಇತ್ತು, ಈಗ ಎಷ್ಟು?
ಈಗಲ್ಲಿ ಸ್ವಲ್ಪ ಸ್ಟಾಕ್ಸ್ ಸ್ವಲ್ಪ ವೇರಿಯೇಷನ್ ಆಗ್ತಿತ್ತು. ಇಲ್ಲಿಂದ ಬಂದು ಇಲ್ಲಿಂದ ಅವರಿಗೆ ಹೋಗಿ RTOದಲ್ಲಿ ಪ್ರಿಂಟ್ ಮಾಡಿ ಅದನ್ನ ಮತ್ತೆ ಅವರು KMS ಮಾಡಿ ಮತ್ತೆ ಡಿಸ್ಪ್ಯಾಚ್ ಆಗೋದು ಸ್ವಲ್ಪ ಸಮಯ ಆಗ್ತಿತ್ತು. ಈಗ ಅವೆಲ್ಲ ಪ್ರಾಬ್ಲಮ್ಸ್ಗಳನ್ನ ನಾವು ಕೇಂದ್ರೀಕೃತ ಕಚೇರಿಯಲ್ಲಿ ಇಲ್ಲೇ ನಾವೆಲ್ಲ ನೋಡೋದ್ರಿಂದ ಯಾವ ಸಮಸ್ಯೆಗಳು ಮುಂದೆ ಬರ್ದಾಗ ನೋಡ್ತೀವಿ.
ಆನ್ಲೈನ್ ಅಪ್ಲೈ ಮಾಡ್ಬೋದಾ?
ಈ ಟ್ರಾನ್ಸಾಕ್ಷನ್ಸ್ RTO ಆಫೀಸಲ್ಲಿ ಅಪ್ಲೈ ಮಾಡೋದು, RTO approve ಮಾಡಿದ್ದು ಇಮಿಡಿಯೇಟ್ 48 ಅವರ್ಸ್ ಅಲ್ಲಿ ಇಲ್ಲಿ ಪ್ರಿಂಟ್ ಆಗಿ
ಆನ್ಲೈನ್ ಮಾಡೋಕ್ಕಾಗಲ್ಲ.
ಅಲ್ಲಿ RTO ಆಫೀಸಲ್ಲಿ ಅರ್ಜಿ ಹಾಕೋದು
ಮಾಡ್ತಾರೆ ಇವರು ಅರ್ಜಿದಾರರು.
ಆನ್ಲೈನ್ ಅಲ್ಲೇ ಮಾಡಬೇಕು.
ಅಲ್ಲೇ ಮಾಡ್ತಾರೆ, ಇಲ್ಲಿ ಮಾಡುವುದು
ಇಲ್ಲಿ ಏನು ಮಾಡಲ್ಲ. ಇಲ್ಲಿ ಅವ್ರಿಗೆ ಡೇಟಾ ಬರುತ್ತೆ, ಪ್ರಿಂಟ್
ಡೇಟಾ ಇಲ್ಲಿ ಬರುತ್ತೆ ಅಷ್ಟೇ.
ಪ್ರಿಂಟ್
ಪ್ರಿಂಟ್ ಮಾಡಿ ಇಲ್ಲಿಂದ ಏನ್ ಮಾಡ್ತಾರೆ, 31 ಜಿಲ್ಲೆಗೂ ಕಳಿಸ್ಬಿಡ್ತಾರೆ.
Smart cards.
ಈ ಡೋರ್ ಡೆಲಿವರಿ ಸರ್ ಇವೆಲ್ಲ. ಡೋರ್ ಸೇಮ್ ಇಲ್ಲಿವರೆಗೆ ಇತ್ತಲ್ಲ,
ಸೇಮ್ ಅದು. ಅಲ್ಲಿ ಡಿಸ್ಪ್ಯಾಚ್ ಹೊಸ ಡ್ರೈವಿಂಗ್ ಲೈಸೆನ್ಸ್, ಹೊಸ RC book direct ಆಗಿ RTO office ಇಂದ ಡಿಸ್ಪ್ಯಾಚ್ ಆಗುತ್ತೆ ಅವ್ರ ಮನೆಗಳಿಗೆ.
ಇದರಲ್ಲಿ RC features ಇದೆ, DL?
DL 15ನೇ ತಾರೀಕು ಒಳಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಅಲ್ಲ, ಅದು ಏನು ಫೀಚರ್ಸ್ ಏನಿದೆ ಇದರಲ್ಲಿ?
ಇದೆಲ್ಲ ಎಲ್ಲ ಸೇಮ್.
ಸೇಮ್ ಎರಡು ಒಂದೇ.
ಇಲ್ಲಿದೆ ನೋಡಿ ಸೆಕೆಂಡ್ ಪೇಜ್ ಅಲ್ಲಿ ಇಷ್ಟು ಫೀಚರ್ಸ್ ಇದರಲ್ಲೂ ಇದೆ, DL ಅಲ್ಲೂ ಇರುತ್ತೆ.
ಸರ್, ಒಂದ್ ವೇಳೆ ನಮಗೆ ಬೇಕು ಹೊಸ ಕಾರ್ಡ್ ಅಂತ ಏನಾದ್ರು ಬಯಸೋರ್ಗೆ ಬರುತ್ತಾ?
ಅದು ಆನ್ಲೈನ್ ಅಲ್ಲಿ ಹಾಕೋಬೇಕು.
ಅಲ್ಲ, ಅವಕಾಶ ಇದೆಯಾ ಅದು?
ಅಲ್ಲ, ಈಗ ಕಾರ್ಡ್ ಇರೋರ್ಗೆ
ಅಪ್ಲೈ ಮಾಡ್ಬೋದು ಅಂದ್ರೆ ಅದನ್ನ ಕೊಡ್ಬೇಕು.
ಕಡ್ಡಾಯ ಇಲ್ಲ.
ಓ, ಅಂದ್ರೆ ಹಳೆ ಕಾರ್ಡನ್ನು ವಾಪಸ್ ಕೊಟ್ಟು ತಗೋಬೇಕು.
ಕಡ್ಡಾಯ ಇಲ್ಲ, ಆಪ್ಷನ್ಸ್ ಇದೆ.
ಮತ್ತೆ ₹200 ಫೀಸ್ ಕಟ್ಟಬೇಕು.
ಈಗಿರ್ತಕ್ಕಂಥ ಎಲ್ಲಾ ಕಾರ್ಡ್ ವ್ಯಾಲಿಡ್. ಅಕಸ್ಮಾತ್ ಏನಾದ್ರು ಕಳೆದೋದ್ರೆ ಅಥವಾ ಏನಾದ್ರು ಬದಲಾಯಿಸ್ಕೊಳ್ತಾರಲ್ಲ, ವಾಹನ ಮಾಡ್ತಾರೆ, ಬೇರೆ ಬೇರೆ ರೀಸನ್ಸ್ಗೋಸ್ಕರ ಅಪ್ಲೈ ಮಾಡಿದ್ರೆ ಕೊಡ್ತಾರೆ.
ಈಗ ರಿನ್ಯೂವಲ್ ಮಾಡುವಾಗ ನಮ್ಗೆ ಹೊಸ ಕಾರ್ಡ್
ರಿನ್ಯೂವಲ್ ಮಾಡುವಾಗ ಆಟೋಮೆಟಿಕ್ ಆಗುತ್ತೆ.
DL ಹಂಗೇನೆ. ರಿನ್ಯೂವಲ್ ಈಗ 10 ವರ್ಷಕ್ಕೆ ಕೊಡ್ತಾರೆ. 10 ವರ್ಷ ಅವ್ನು ಈ ಮಾಡಿ ಮನೆ ತಾನೇ ಮಾಡಿದ್ರೆ ಅಂದ್ರೆ ಇನ್ನು 9 ವರ್ಷ ಆದ್ಮೇಲೆ ಅವ್ರು ಮಾಡ್ಕೋಬಹುದು.
ಮಾಡ್ಕೋಬಹುದು, ರೀಪ್ಲೇಸ್ಮೆಂಟ್ ಮಾಡ್ಕೋಬಹುದು.
ಬೇಕು ಅನ್ನೋದಾದ್ರೆ.
ಬೇಕು ಅಂದ್ರೆ ರಿಪ್ಲೇಸ್ಮೆಂಟ್ ಮಾಡ್ಕೋಬಹುದು.
ಕಂಟಿನ್ಯೂ ಮಾಡ್ಬೋದು.
ಎಲ್ಲ ವ್ಯಾಲಿಡ್ ಈಗಿರ್ತಕ್ಕಂಥದ್ದು.
ಸರ್, ಇನ್ನೊಂದು, ಯಾಕಂದ್ರೆ ಈ ಫೇಕ್ ಡಾಕ್ಯುಮೆಂಟ್, ಫೇಕ್ ಲೈಸೆನ್ಸ್ ಈ ತರದ್ದು ಇದೆ. ಇದು ಎಷ್ಟು ಮಟ್ಟಿಗೆ ಅದನ್ನ ಸೆಕ್ಯೂರ್ ಮಾಡುತ್ತೆ?
QR code ಇರುತ್ತೆ. QR code read ಮಾಡಿದ್ಮೇಲೆ ಒರಿಜಿನಾಲಿಟಿ ಗೊತ್ತಾಗುತ್ತೆ. ಅದು NIC ಇಂದ ಬಂದಿರುವಂತಹ QR code. NIC ಅಂದ್ರೆ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇದೆಯಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾ NIC ಅವರು, ಆ ಡೇಟಾ ನಮಗೆ ಇದು ಪ್ರಿಂಟ್ ಆಗಿ ಬರುತ್ತೆ. ಆ QR code scan ಮಾಡಿದಾಗ ಜೆನ್ಯೂನಿಟಿ ಗೊತ್ತಾಗುತ್ತೆ.
ಈ ಟ್ರಾಫಿಕ್ ಪೊಲೀಸ್ ಹೆಲ್ಪ್ ಆಗ್ತದೆ ಕಾರ್ಡ್?
ಹ?
ಟ್ರಾಫಿಕ್ ಪೊಲೀಸ್ ತುಂಬಾ ಹೆಲ್ಪ್ ಆಗುತ್ತಾ ಅಂತ?
ಹೌದು, QR code ಇದೆಯಲ್ಲ, ಈ ಚಿಪ್ ರೀಡ್ ಬೇಕಾಗಿರೋದಿಲ್ಲ. QR code immediate instant ಅಲ್ಲಿ ರೀಡ್ ಮಾಡ್ಬೋದು. ಚಾಸಿ ನಂಬರ್, ಇಂಜಿನ್ ನಂಬರ್, ಸುಮಾರು
ಎಲ್ಲ ಇದೆ ನೋಡಿ.
ಡಾಟಾ ಎಲ್ಲ.
ಪೂರ್ತಿ ಇಷ್ಟು ಇನ್ಫಾರ್ಮೇಶನ್ ಇರುತ್ತೆ.